ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VarthaBharati. ಬಿಹಾರ ಚುನಾವಣಾ ಫಲಿತಾಂಶದ ಕುರಿತಾಗಿ ಇಲ್ಲಿವರೆಗಿನ ಅಪ್ಡೇಟ್ಸ್ ಏನಿದೆ ಬನ್ನಿ ನೋಡೋಣ. ಬಿಹಾರ ಜನಾದೇಶ 2025, ಟೈಗರ್ ನಿತೀಶ್ಗೆ ಮರುಜನ್ಮ ಸಿಕ್ಕಿದೆಯಾ? ಎನ್ಡಿಎಗೆ ಪ್ರಚಂಡ ಜಯದೊಂದಿಗೆ ವಿಪಕ್ಷದ ಮಹಾಮೈತ್ರಿ ಸ್ವಾಹ ಆಗ್ಬಿಡ್ತಾ? ಬಿಜೆಪಿ ಹಾಗೆ ಮಿತ್ರ ಪಕ್ಷಗಳಿದ್ರು ಆರ್ಜೆಡಿ ಹಾಗೆ ಕಾಂಗ್ರೆಸ್ ಮಿತ್ರ ಪಕ್ಷಗಳು ಧೂಳಿಪಟ ಆಗಿದ್ ಹೇಗೆ? ಬಿಜೆಪಿ ವಿರುದ್ಧ ರಾಹುಲ್ ಗಾಂಧಿ ಅವರ ಮತಗಳ್ಳತನ ಆರೋಪ ಸಂಪೂರ್ಣ ವಿಫಲವಾಯ್ತಾ ಅಥವಾ ಅದು ಇನ್ನೂ ಗಂಭೀರ ಸ್ವರೂಪವನ್ನು ಪಡೆದುಕೊಳ್ಳಲಿದೆಯಾ? ಬಿಹಾರ ವಿಧಾನಸಭಾ ಚುನಾವಣೆ ಫಲಿತಾಂಶ ಬಹುತೇಕ ಸ್ಪಷ್ಟವಾಗಿರುವಾಗ ಎದ್ದಿರುವಂತಹ ಪ್ರಶ್ನೆಗಳಿವು. ಸುಶಾಸನ ಬಾಬು ನಿತೀಶ್ ಕುಮಾರ್ ಅವರ ರಾಜಕೀಯ ಶಕೆ ಮುಗಿತಾ ಈಗ? ತೇಜಸ್ವಿ ಯಾದವ್ ಅವರ ಉದ್ಯೋಗದ ಭರವಸೆಗಳು ಈ ಬಾರಿ ಫಲ ನೀಡಲಿವೆಯಾ? ಬಿಹಾರದ ಜನತೆ ಬದಲಾವಣೆಯನ್ನ ಬಯಸಿದಾರ? ಇತ್ಯಾದಿ ಕಳೆದ ಕೆಲವು ವಾರಗಳಿಂದ ಇಡೀ ದೇಶದ ಗಮನ ಸೆಳೆದಿದ್ದಂತಹ ಈ ಪ್ರಶ್ನೆಗಳಿಗೆ ಈಗ ನಮಗೆ ಉತ್ತರ ಸಿಗ್ತಾ ಇದೆ. 12:30 ಇತ್ತೀಚಿನ ಒಂದು ಟ್ರೆಂಡ್ಗಳ ಪ್ರಕಾರ ಬಿಹಾರದ ಚಿತ್ರಣ ನಮಗೆ ಸ್ಪಷ್ಟವಾಗಿ ಸಿಕ್ಕಿದೆ. ಇದು ಕೇವಲ ಗೆಲುವಲ್ಲ, ಬದಲಿಗೆ ಬಿಜೆಪಿ ನೇತೃತ್ವದ ಎನ್ಡಿಎ ಪ್ರಚಂಡ ಗೆಲುವಿನತ್ತ ಸಾಗ್ತಿದೆ. ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ಒಟ್ಟು 243 ಸ್ಥಾನಗಳ ಪೈಕಿ ಎನ್ಡಿಎ 189 ಸ್ಥಾನಗಳಲ್ಲಿ ಭಾರಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಇತ್ತ ತೇಜಸ್ವಿ ಯಾದವ್ ಮತ್ತೆ ಕಾಂಗ್ರೆಸ್ ನೇತೃತ್ವದ ಮಹಾಘಟಬಂಧನ್ ಕೇವಲ 50 ಸ್ಥಾನಗಳಿಗೆ ಕುಸಿದಿದೆ. ಇದು ನಿರೀಕ್ಷಿತ ಬಿರುಸಿನ ಸ್ಪರ್ಧೆಗಿಂತ ವ್ಯತಿರಿಕ್ತವಾಗಿ ಸಂಪೂರ್ಣವಾಗಿ ಏಕಪಕ್ಷೀಯ ಫಲಿತಾಂಶದತ್ತ ಬೊಟ್ಟು ಮಾಡ್ತಿದೆ. ಈ ಫಲಿತಾಂಶದ ಹಿಂದಿನ ಪ್ರಮುಖ ಅಂಶಗಳನ್ನ ಈ ಹೊತ್ತಿಗೆ ಕಾಣ್ತಾ ಇರೋ ಹಾಗೆ ನಾವು ವಿಶ್ಲೇಷಿಸೋಣ. ಇಲ್ಲಿ ಮೊದಲನೇದಾಗಿ ಮಹಾಘಟಬಂಧನ್ನಿಂದ ಸ್ವಾಹ ಘಟಬಂಧನ್ವರೆಗೆ ಚುನಾವಣೆಗೂ ಮುನ್ನ ಬಲಿಷ್ಠವಾಗಿಯೇ ಕಾಣ್ತಾ ಇದ್ದಂತಹ ಮಹಾಘಟಬಂಧನ್ ಫಲಿತಾಂಶದ ಟ್ರೆಂಡ್ಗಳಲ್ಲಿ ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈಗಾಗಲೇ ಮಹಾಘಟಬಂಧನ್ ಈಗ ಸ್ವಾಹ ಘಟಬಂಧನ್ ಆಗಿದೆ ಅನ್ನುವಂತಹ ಟ್ರೋಲ್ಗಳು ಹರಿದಾಡ್ತಾ ಇವೆ. ಇದಕ್ಕೆ ಕೇವಲ ಒಂದು ಪಕ್ಷವನ್ನ ದೂಷಿಸುವ ಹಾಗಿಲ್ಲ. ಆರ್ಜೆಡಿ 35 ಸ್ಥಾನಗಳಲ್ಲಿ ಮತ್ತೆ ಕಾಂಗ್ರೆಸ್ ಕೇವಲ 6 ಸ್ಥಾನಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದೆ. ಆರಂಭಿಕ ಹಂತದಲ್ಲಿ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ದೊಡ್ಡ ಹೊಡೆತ ನೀಡ್ತಾ ಇದೆ ಅಂತ ಭಾವಿಸಲಾಗಿತ್ತು. ಆದ್ರೆ ಟ್ರೆಂಡ್ ಮುಂದುವರೆದ ಹಾಗೇನೆ ಆರ್ಜೆಡಿ ಮತ್ತೆ ಕಾಂಗ್ರೆಸ್ ಎರಡು ಪಕ್ಷಗಳು ಜನರ ಬೆಂಬಲವನ್ನ ಗಳಿಸುವಲ್ಲಿ ವಿಫಲವಾಗಿದೆ ಅನ್ನೋದು ಸ್ಪಷ್ಟ ಆಗಿದೆ. ಇನ್ನು ಎರಡನೇದಾಗಿ ಟೈಗರ್ ಜಿಂದಾ ಹೆ, ನಿತೀಶ್ ಕುಮಾರ್ ಮತ್ತೆ ಬಿಗ್ ಬ್ರದರ್. ಈ ಚುನಾವಣೆ ಅತಿ ದೊಡ್ಡ ಕಥೆ ಅಂತ ಅಂದ್ರೆ ಇದು ನಿತೀಶ್ ಕುಮಾರ್ ಅವರ ಪುನರಾಗಮನ. 74ರ ಇಳಿ ವಯಸ್ಸು, ಆರೋಗ್ಯದ ಸಮಸ್ಯೆಗಳು ಮತ್ತೆ ಅವರ ರಾಜಕೀಯ ಪಲ್ಟಿಗಳಿಂದಾಗಿ ಅನೇಕ ವಿಶ್ಲೇಷಕರು ನಿತೀಶ್ ಯುಗ ಮುಗ್ದೇ ಹೋಯ್ತು ಅಂತ ಬರೆದಿದ್ರು. ಆದ್ರೆ ಅವ್ರ ಬೆಂಬಲಿಗರು ಟೈಗರ್ ಅಭಿ ಜಿಂದಾ ಹೆ ಅಂದ್ರೆ ಟೈಗರ್ ಇನ್ನೂ ಬದುಕಿದೆ ಅನ್ನುವಂತಹ ಪೋಸ್ಟರ್ಗಳನ್ನ ಹಾಕಿದ್ದು ಈಗ ನಿಜ ಆಗಿದೆ.
ನಿತೀಶ್ ಅವರ ಸುಶಾಸನ ಬಾಬು ಅಂದ್ರೆ ಉತ್ತಮ ಆಡಳಿತಗಾರ ಇಮೇಜ್, ಅದರಲ್ಲೂ ವಿಶೇಷವಾಗಿ ಮಹಿಳಾ ಮತದಾರರ ಮೇಲಿನ ಅವರ ಹಿಡಿತ ಈ ಬಾರಿಯೂ ಕೂಡ ಇಲ್ಲಿ ಕೆಲಸ ಮಾಡಿದೆ. ಹಾಗೆ ಅಚ್ಚರಿಯ ವಿಷಯ ಏನು ಅಂತ ಅಂದ್ರೆ, NDA ಮೈತ್ರಿಕೂಟದಲ್ಲಿ JDU 76 ಸ್ಥಾನಗಳೊಂದಿಗೆ ಮತ್ತೆ ಬಿಜೆಪಿ 84 ಸ್ಥಾನಗಳೊಂದಿಗೆ ಸರಿಸಮನಾಗಿ ಮುನ್ನಡೆಯನ್ನು ಸಾಧಿಸ್ತಾ ಇವೆ. ಇದು JDU ಅನ್ನ ಮತ್ತೆ ಮೈತ್ರಿಕೂಟದ ದೊಡ್ಡನನ ಸ್ಥಾನದಲ್ಲಿ ನಿಲ್ಲಿಸಿದೆ. ನಿತೀಶ್ ಕುಮಾರ್ ಅವರ ನಾಯಕತ್ವವನ್ನ ಬಿಹಾರದ ಜನತೆ ಮತ್ತೊಮ್ಮೆ ಅನುಮೋದಿಸಿದ ಹಾಗಿದೆ. ಇನ್ನು ಮೂರನೇದಾಗಿ, ಕಾಂಗ್ರೆಸ್ನ ಓಟ್ ಚೋರಿ ಆರೋಪಗಳು ಸಂಪೂರ್ಣವಾಗಿ ವಿಫಲ ಆಗಿವೆ. ಚುನಾವಣಾ ಪ್ರಚಾರದ ಸಮಯದಲ್ಲಿ ಮತ್ತೆ ವಿಡಿಯೋ ಸಂವಾದಗಳಲ್ಲಿ ಕಾಂಗ್ರೆಸ್ ವಕ್ತಾರರು ಆಡಳಿತಾರೂಢ ಮೈತ್ರಿಕೂಟದ ವಿರುದ್ಧ ಓಟ್ ಖರೀದಿ ಮತ್ತೆ ಚುನಾವಣಾ ಆಯೋಗದ ಪಕ್ಷಪಾತದ ಬಗ್ಗೆ ಗಂಭೀರ ಆರೋಪಗಳನ್ನ ಮಾಡಿದ್ರು. ಸರ್ಕಾರ 10,000 ರೂಪಾಯಿಗಳನ್ನ ಮಹಿಳೆಯರ ಖಾತೆಗೆ ವರ್ಗಾವಣೆ ಮಾಡಿದ್ದು ಓಟ್ ಖರೀದಿ ಅಂತ ಅವರು ಟೀಕೆ ಮಾಡಿದ್ರು. ಆದ್ರೆ ಈ ಆರೋಪಗಳು ಮತದಾರರ ಮೇಲೆ ಯಾವುದೇ ರೀತಿ ಪರಿಣಾಮವನ್ನ ಬೀರಿದ ಕಾಣ್ತಾ ಇಲ್ಲ. ಬದಲಿಗೆ ಈ ನಕಾರಾತ್ಮಕ ಪ್ರಚಾರವು ಕಾಂಗ್ರೆಸ್ಗೆ ಸಂಪೂರ್ಣವಾಗಿ ತಿರುಗುಬಾಣ ಆಗಿದೆ. ಕೇವಲ 5 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿರೋದು ಪಕ್ಷದ ಶೋಚನೀಯ ಸ್ಥಿತಿಯನ್ನ ತೋರಿಸ್ತಾ ಇದೆ. ಇನ್ನು ನಾಲ್ಕನೇದಾಗಿ, ಬಲಿಷ್ಠ ನಿತೀಶ್ ಬಿಹಾರಕ್ಕೆ ವರ. ಈ ಬಾರಿಯ ಸ್ಪಷ್ಟ ಜನಾದೇಶ NDAಗೆ ಸ್ಥಿರ ಸರ್ಕಾರವನ್ನ ನೀಡಲಿದೆ. ಮೈತ್ರಿಕೂಟದಲ್ಲಿ JDU ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ತಾ ಇರೋದ್ರಿಂದ ನಿತೀಶ್ ಕುಮಾರ್ ಅವರು ತಮ್ಮ 10ನೇ ಅವಧಿಗೆ ಹೆಚ್ಚು ಶಕ್ತಿಶಾಲಿ ಮುಖ್ಯಮಂತ್ರಿ ಆಗಲಿದ್ದಾರೆ. ಚೌಕಾಶಿ ರಾಜಕೀಯಕ್ಕೆ ಕಡಿಮೆ ಅವಕಾಶ ಇರೋದ್ರಿಂದಾಗಿ ಬಲಿಷ್ಠ ನಾಯಕತ್ವವು ಬಿಹಾರದ ಅಭಿವೃದ್ಧಿಗೆ ಪೂರಕ ಆಗಬಹುದು ಅಂತ ವಿಶ್ಲೇಷಿಸಲಾಗಿದೆ. ಸುಶಾಸನ ಮತ್ತೆ ಅಭಿವೃದ್ಧಿಯ ಭರವಸೆಗಳನ್ನ ಈಡೇರಿಸೋದಿಕ್ಕೆ ಇದು ಅವರಿಗೆ ಉತ್ತಮವಾದಂತಹ ಒಂದು ಅವಕಾಶ ಆಗಿದೆ. ಇನ್ನು ಐದನೇದಾಗಿ, ರಾಷ್ಟ್ರೀಯ ರಾಜಕಾರಣದ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರುತ್ತೆ? ಈ ಫಲಿತಾಂಶವು ರಾಷ್ಟ್ರೀಯ ರಾಜಕಾರಣದ ಮೇಲೂ ಕೂಡ ದೊಡ್ಡ ಪರಿಣಾಮವನ್ನ ಬೀರಲಿದೆ. 2024ರ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನ ತುಸು ಉತ್ತಮ ಪ್ರದರ್ಶನವನ್ನ ಪುನಶ್ಚೇತನದ ಸಂಕೇತ ಅಂತ ಬಣ್ಣಿಸಲಾಗಿತ್ತು. ಆದ್ರೆ ಬಿಹಾರದ ಈ ಹೀನಾಯ ಸೋಲಿನ ನಂತರ ಕಾಂಗ್ರೆಸ್ ಹಾಗೆ ರಾಹುಲ್ ಗಾಂಧಿ ಬಹಳ ದೊಡ್ಡ ಹಿನ್ನಡೆಯನ್ನ ಅನುಭವಿಸಿದ್ದಾರೆ. ಬಿಹಾರದ ಈ ಫಲಿತಾಂಶವು ಬಿಜೆಪಿಯು ಇವತ್ತಿಗೂ ಕೂಡ ಭಾರತದ ನಂಬರ್ 1 ಪಕ್ಷ ಮತ್ತೆ NDA ಮೈತ್ರಿಕೂಟವು ದೇಶದ ಅತ್ಯಂತ ಬಲಿಷ್ಠ ರಾಜಕೀಯ ಶಕ್ತಿಯಾಗಿದೆ ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದೆ. ಇಂಡಿಯಾ ಮೈತ್ರಿಕೂಟವು NDA double engine ಸರ್ಕಾರ ತಂತ್ರದ ಮುಂದೆ ಇನ್ನು ಬಲಿಷ್ಠವಾದ ಪರ್ಯಾಯವನ್ನು ಒಡ್ಡೋದಕ್ಕೆ ವಿಫಲ ಆಗ್ತಾನೆ ಇದೆ. ಅಂದ್ರೆ ಒಟ್ನಲ್ಲಿ ಈಗ ಬಿಹಾರದ ಈ ಫಲಿತಾಂಶವು ಬಿಜೆಪಿಯ ಚುನಾವಣಾ ತಂತ್ರಕ್ಕೆ, ನಿತೀಶ್ ಕುಮಾರ್ ಅವರ ರಾಜಕೀಯ ಚಾಣಾಕ್ಷತನಕ್ಕೆ ಸಂದ ಜಯ ಮತ್ತೆ ಸರಿಯಾಗಿ ಸಂಘಟಿತರಾಗದ ವಿರೋಧಿ ಪಕ್ಷಗಳಿಗೆ ದೊಡ್ಡ ಸೋಲಾಗಿದೆ ಇದು. ಈ ಫಲಿತಾಂಶದ ಬಗ್ಗೆ ವಿಪಕ್ಷಗಳು ಇನ್ನೂ ಕೂಡ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಹಾಗೆ ಪ್ರಮುಖ ವಿಪಕ್ಷ ನಾಯಕರು ಕೂಡ ಮಾತನಾಡಿರುವಂತಹ ವರದಿಗಳು ಬಂದಿಲ್ಲ. RJD, Congress, ಎಡಪಕ್ಷಗಳು ಈ ಫಲಿತಾಂಶಕ್ಕೆ ಹೇಗೆ ಪ್ರತಿಕ್ರಿಯೆಯನ್ನ ನೀಡಲಿವೆ ಅನ್ನೋದನ್ನ ನಾವು ಮುಂದಿನ ಬುಲೆಟಿನಲ್ಲಿ ನಾವು ನಿಮ್ಗೆ ಹೇಳ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ VarthaBharati. ನೀವಿನ್ನೂ ಕೂಡ VarthaBharati ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.